ಇಲ್ಲಿ ಆನ್ the way blue ಮೌಂಟೇನ್ಸ್ಗೆ ಹೋಗ್ತಾ ಒಂದು ಜಾಗದಲ್ಲಿ ನಿಲ್ಸಿದ್ವಿ. ಇಲ್ಲಿ ರಿವರ್ ಅಂತೂ ಏನು ಬ್ಯೂಟಿಫುಲ್ ಆಗಿದೆ ನೋಡಿ. ಅಲ್ಲಿ ಬೋಟಿಂಗ್ ಮಾಡ್ತಾ ಇದ್ದಾನೆ ಸಖತ್ತಾಗೆ. ಹಾಗೆ ಸ್ವಲ್ಪ ಕೆಳಗಡೆ ಇಳ್ಕೊಂಡು ಹೋಗೋಣ. ಏನು ಸುಂದರವಾಗಿತ್ತು ಅಂತಂದರೆ, ನಾವು ಹೈವೇಲಿದ್ವಿ, ಹೈವೇಯಿಂದ ಡಿವಿಯೇಟ್ ಆಗಿಬಿಟ್ಟು ಈ ಕಡೆಗೆ ಬಂದ್ಬಿಟ್ವಿ ಸೈಡಿಗೆ. ಹುಡುಕೊಂಡು ಎಲ್ಲಿಗೆ ಬರುತ್ತೆ ರಿವರ್ ಹತ್ರ ಬರೋಣ ಅಂತ ಅಂದ್ಬಿಟ್ಟು ಇವಾಗ ರಿವರ್ ಹತ್ರ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಹತ್ರ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ಇನ್ನು. Very very beautiful. ಇಲ್ಲಿ ಎಲ್ಲೂ ಜಾಗ ಇಲ್ವಾ ಇಳಿಯೋಕ್ಕೆ? ಕಾಲ್ದಾರಿ ಉಂಟೆ ಉಂಟಿದ್ದಂಗೆ ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ಇಳಿಯೋಕ್ಕಾಗಲ್ಲ, ಸುಮ್ಮನೆ ಹಾವು ಇರುತ್ತೆ ರಿಸ್ಕು. ನೋಡೋಣ, ಇಳಿದ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಹಾಗೇ ನಡ್ಕೊಂಡು ಹೋಗ್ತಾ ಇದ್ರೆ ಆ ವ್ಯೂ ನೋಡ್ತಾ ಇದ್ರೆ ಎಷ್ಟು ಆನಂದ ಆಗತ್ತೆ ಅಲ್ವಾ? ಬ್ಯೂಟಿಫುಲ್ ಆಗಿಲ್ವಾ? ನೋಡಿ, ಇಲ್ಲಿ ಬರ್ತಾ ಇದ್ದೀನಿ ಇವಾಗ. ಆಹಾ, ಏನು ಸುಂದರವಾಗಿದೆ ರಿವರ್ ಇದು. ಯಾವ ರಿವರ್ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ತುಂಬ ಸುಂದರವಾಗಿದೆ. ಹೆಂಗೋ ಮಾಡಿ ಕೆಳಗಡೆ ಬಂದಿದ್ದೀನಿ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ವ್ಯೂ ಅಂತ ಉದ್ದೇಶದಿಂದ ಕೆಳಗಡೆ ಬಂದಿದ್ದೀನಿ. ನೋಡಿ, ಎಂಜಾಯ್ ಮಾಡಿ ವ್ಯೂ. ಸೊ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಈ ಕಡೆಗೆ ಬಂದ್ವಿ. ಇಲ್ಲಿ ಸುಮಾರು ಜಾಗಗಳಲ್ಲಿ ರಿವರ್ ವಾಕ್ ಅಂತ ಇದೆ. ಸೊ ಆಮೇಲೆ ಗೊತ್ತಾಯ್ತು ಇದು ಯಾವ ರಿವರ್ ಅಂತ. ಇದು ನೇಪಿಯನ್ ರಿವರ್, ಪೆನ್ರಿತ್ ಅಂತ ಏರಿಯಾಲಿದೆ ಸಿಡ್ನಿನಲ್ಲಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ ಇವಾಗ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಅಲ್ಲಿ ನೋಡಿ. ಇಲ್ಲಿ ಚಿಲ್ಡ್ರನ್ಸ್ ಪ್ಲೇ ಏರಿಯಾ, ಕೂತ್ಕೊಳ್ಳೋಕ್ಕೆ, ರಿಲ್ಯಾಕ್ಸ್ ಮಾಡ್ಕೊಳ್ಳೋಕ್ಕೆ, ಪಿಕ್ನಿಕ್ ಮಾಡೋಕ್ಕೆ ಎಲ್ಲನೂ ಇದೆ ಇಲ್ಲಿ. ಹಿಂಗೆ ಇಳ್ಕೊಂಡು ಬರ್ತಾ ಇದ್ವಿ. ಹೋಗ್ತಾ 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 the beauty of the river is coming ahead. ತೋರಿಸೇ ಬಿಡ್ತೀನಿ ಇವಾಗ ಸದ್ಯದಲ್ಲೇ ರಿವರ್ನ. ನೋಡಿ, ಆನಂದ ಪಡಿ. ಬರ್ತಾ ಇದೆ ಸ್ವರ್ಗಕ್ಕೆ, ಇನ್ನೇನು ಹತ್ರ ಬಂತು. ಆಹಾ ಹಾ ಹಾ, ಏನು ಚೆನ್ನಾಗಿದೆ. ಈ ಮರದ ದೃಷ್ಟಿಯಿಂದ ರಿವರ್ ನೋಡೋಕ್ಕೆ ಒಂಥರ ಆನಂದ ಅಲ್ವೇ? ಇದು ಯಾವ ರಿವರ್ ಹೇಳಿ? Nepean river. ಇದು ಒಂದು ಸೋರ್ಸ್ ಆಫ್ ವಾಟರು ಸಿಡ್ನಿಗೆ. ಈ ಕಡೆ ಪೆನ್ರಿತ್ ಮತ್ತು ಈ ಕಡೆ ಏರಿಯಾಗೆಲ್ಲ, ರಿಚ್ಮಂಡು ಈ ಕಡೆ ಏರಿಯಾಗೆಲ್ಲ ಸೋರ್ಸ್ ಆಫ್ ವಾಟರು. ಇಲ್ಲೂ ಸುಮಾರು ವೆರೈಟಿ ವೆರೈಟಿ ರೇರ್ ಪ್ರಾಣಿ ಪಕ್ಷಿಗಳೆಲ್ಲ ಇದ್ದಾವೆ, ಪಕ್ಷಿಗಳು ಮುಖ್ಯವಾಗಿ. ನೋಡಿ, ತೋರಿಸ್ತೀನಿ.
ಅಲ್ಲೊಂದು 4 ಹಕ್ಕಿ ಕೂತಿದೆ, ಕಾಣಿಸ್ತಾ ಇದೆಯಾ? ಏನು ಸುಂದರವಾಗಿದೆ. ಆ ವೆರೈಟಿ ಸಾಧಾರಣವಾಗಿ ಸಿಟಿನಲ್ಲಿ ಕಾಣಿಸಲ್ಲ, ಈ ಥರ ಔಟ್ಸ್ಕರ್ಟ್ಸಲ್ಲೇ ಕಾಣಿಸೋದು. ಈ ರಿವರ್ ಹತ್ರ ಎಲ್ಲ ಇರುತ್ತೆ ಈ ಹಕ್ಕಿಗಳು. ನೋಡಿ ಏನು ಸುಂದರವಾಗಿದೆ ನೋಡೋಕ್ಕೆ ಅಲ್ವಾ? ಬ್ಯೂಟಿಫುಲ್. ನೋಡಿ ಅಲ್ಲೊಂದು ಈಜ್ತಾ ಇದೆ ನೀರಲ್ಲಿ ಆನಂದವಾಗಿ. ಅದು ಈಜ್ತಾ ಇರೋ ಹಾಗೆ ನೀರಲ್ಲಿ ಎಷ್ಟು ಚೆನ್ನಾಗಿ ಅಲೆ ಬರ್ತಾ ಇದೆ ನೋಡಿ. ಪ್ರಶಾಂತವಾಗಿರೋ ವಾತಾವರಣದಲ್ಲಿ ಈ ದೃಶ್ಯ ನೋಡೋಕ್ಕೆ ಖುಷಿಯಾಗತ್ತೆ ತುಂಬ. ಇಲ್ಲಿ ವಾಕ್ ವೇ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಇಲ್ಲಿ ನಡ್ಕೊಂಡ್ ಬರ್ತಾ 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 ಇಲ್ಲಿ ವಾಕಿಂಗ್ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಜಾಗ ಇದೆ. ಇಲ್ಲೇ ಹತ್ರದಲ್ಲಿ ವಾಸ ಮಾಡೋರ್ಗಂತೂ ಸ್ವರ್ಗ. ದಿನ ಬೆಳಗ್ಗೆ ಎದ್ಬಿಟ್ಟು ರಿವರ್ ಸೈಡ್ ವಾಕ್ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದು. ಇನ್ನು ಕೆಲವರು ಸಿಟಿಯಿಂದ ಇಲ್ಲಿಗೆ ಬಂದು ಬುತ್ತಿ ಗಿತ್ತಿ ಎಲ್ಲ ತಂದು ಇಲ್ಲಿ ತೆಗೆದು ತಿಂತಾರೆ, ಕುಡಿತಾರೆ, ಎಂಜಾಯ್ ಮಾಡ್ತಾರೆ. ಫ್ಯಾಮಿಲಿ ಫ್ಯಾಮಿಲಿಗಟ್ಟಲೆ ಬರ್ತಾರೆ. ಇಲ್ಲಿ ನೋಡಿ ಮಕ್ಕಳುಗಳಿಗೆ ಎಷ್ಟು ಚೆನ್ನಾಗಿದೆ ಸೌಲಭ್ಯಗಳು ಆಟ ಆಡೋಕ್ಕೆ. ಸೊ ನಿಮ್ಗೆ ಕಾಣಿಸ್ತಾ ಇರೋ ಹಾಗೆ ಇಲ್ಲಿ ಒಂದು ಫ್ಯಾಮಿಲಿನ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದೆ ಮೀಲು. ಪಾರ್ಕಿಂಗ್ ಅಂತೂ ಸಿಕ್ಕಾಪಟ್ಟೆ ಇದೆ ವ್ಯವಸ್ಥೆ ಇಲ್ಲಿ, ಪಾರ್ಕಿಂಗ್ ಏನು ತೊಂದರೆ ಇಲ್ಲ. ಇದೇ ಅಡ್ವಾಂಟೇಜು ಆಸ್ಟ್ರೇಲಿಯಾ ಇರೋ ಸೈಜ್ಗೆ. ಇವರು 100 ಪಾರ್ಕ್ ಮಾಡಿದ್ರು ಇವ್ರಿಗೇನು ಕಮ್ಮಿ ಆಗಲ್ಲ ಮನೆ ಕಟ್ಕೊಳ್ಳೋಕ್ಕೆ. ಇರೋ ಪಾಪ್ಯುಲೇಷನ್ ಅಂತೂ ಸಿಕ್ಕಾಪಟ್ಟೆ ಕಮ್ಮಿ. ಹಾಗಾಗಿ ಎಲ್ಲ ಕಡೆನೂ ಪ್ರೀಮಿಯಮ್ ಆಗಿದೆ. ಈ ಥರ ಜಾಗ ನಮ್ಮ ಭಾರತದಲ್ಲೂ ಇದೆ, ಆದರೆ ಕಮ್ಮಿ. ಊಟಿ ಅಥವಾ ಕೊಡೈಕೆನಾಲ್ ಆ ಸೈಡ್ ಹೋಗಬೇಕು ಈ ಥರ ಜಾಗಗಳು ನಮಗೆ ಸಿಗಬೇಕು ಅಂತಂದರೆ. ಯಾಕಂದರೆ ಅಲ್ಲೇ ಸ್ವಲ್ಪ ಪಾಪ್ಯುಲೇಷನ್ ಇವಾಗ ಜಾಸ್ತಿ ಆಗ್ತಾಯಿದೆ ಎಲ್ಲ ಕಡೆ ಅಂತ ಇಟ್ಕೊಳ್ಳಿ. ಆದರೆ ಬೆಂಗಳೂರು ಮೈಸೂರಿಗೆಲ್ಲ ಲೆಕ್ಕ ಹಾಕಿದ್ರೆ ಅಲ್ಲಿ ಕಮ್ಮಿ. ಅಲ್ಲಿಗೆ ಹೋದರೆ ನಮ್ಗೆ ಈ ಥರ ಎಲ್ಲ ದೃಶ್ಯ ಸಿಗತ್ತೆ. ಈ ಮರಗಳನ್ನು ನೋಡೋಕ್ಕೆ ಸುಂದರವಾಗಿರುತ್ತೆ. ಎಷ್ಟು ಸುಂದರವಾಗಿದೆ ಅಂತಂದರೆ ಮರಗಳು. ಈ ಥರ ಮರಗಳು ಸಿಟಿನಲ್ಲಿ ಇರಲ್ಲ ಸಾಧಾರಣವಾಗಿ. ನೋಡಿ ಎಷ್ಟು ಉದ್ದ ಇದೆ ಅಂದರೆ ಈ ಮರ, ಎಷ್ಟು ವರ್ಷಗಳಾಗಿರ್ಬೇಕು ಈ ಮರಕ್ಕೆ. ಕಾಣಿಸ್ತಾ ಇದೆಯಾ? ಅದು ಏನಿಲ್ಲ ಅಂತಂದ್ರೂ ಒಂದು 100 ವರ್ಷನಾರು ಆಗಿರ್ಬೇಕು ಈ ಮರಕ್ಕೆ ಇಷ್ಟು ಉದ್ದ ಇರೋದಕ್ಕೆ. ನೋಡಿ ತಿರ್ಗಾ ತೋರಿಸ್ತೀನಿ ಮೇಲಿಂದ ಕೆಳಗಡೆ ಎಷ್ಟು ದಪ್ಪ ಇದೆ, ಎಷ್ಟು ದಪ್ಪ ಇದೆ ಮರ ಇದು.
ಬ್ಯೂಟಿಫುಲ್ ಅಲ್ವಾ? ಅದೇ ರೀತಿ ಸುಮಾರು ಮರಗಳಿದೆ ಈ ಜಾಗದಲ್ಲಿ. ಈ ಮರ ಸ್ವಲ್ಪ ಸಣ್ಣ ಇದೆ, ಇದಕ್ಕೊಂದು 20 ವರ್ಷ ಆಗಿರ್ಬೇಕಷ್ಟೆ, 20ರಿಂದ 25 ವರ್ಷ ಹತ್ತತ್ರ. ಉದ್ದ ಅಂತೂ ಇದೆ. ಆದರೆ ಇಲ್ಲಿ ಎಲ್ಲ ಮರಗಳನ್ನು ನೋಡ್ತಾ ಇದ್ರೆ ಆವ್ರೇಜ್ ಅಟ್ಲೀಸ್ಟ್ ಒಂದು 70ರಿಂದ 80 ವರ್ಷನಾರು ಆಗಿದೆ ಈ ಮರಗಳಿಗೆ. ಹಂಗಿದೆ ಇದ್ರದ್ದು ಉದ್ದ. ಬ್ಯೂಟಿಫುಲ್ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ. ಇನ್ನೊಂದು ವ್ಯೂ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬಿಡಿ. ಸುಮ್ಮನೆ ಹಿಂಗೊಂದು ಜಾಲಿ ವಾಕ್ ಅಂತ ಬರ್ತಾ ಇದ್ದೀವಿ. ಏನು ಚೆನ್ನಾಗಿದೆ ಇಲ್ಲಿ ವಾಕ್ ಮಾಡೋಕ್ಕೆ. ಎಲ್ಲ ಕಡೆ ಹಸಿರು ಗ್ರಾಸು, ಮರಗಳು, ಸಿಕ್ಕಾಪಟ್ಟೆ ಸುಂದರವಾಗಿದೆ, ಸಿಕ್ಕಾಪಟ್ಟೆ ಸುಂದರವಾಗಿದೆ. ಇಲ್ಲಿ ಹುಳುಗಳ ಶಬ್ದ ಕೇಳಿಸ್ತಾ ಇರಬೇಕು ಮರದ ಮೇಲಿಂದ, ಕುಯ್ ಅಂತ ಬರ್ತಾ ಇದೆ, ಕೇಳಿಸ್ತಾ ಇದೆ ಅಲ್ವಾ? ಆಹಾ, ಅಂದನೋ ಅಂದ. ಈ ಮರಗಳ ಮಧ್ಯದಿಂದ ಆಕಾಶ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಇವ್ರ ಪಾಪ ಎಷ್ಟು ಖುಷಿಯಾಗೆ ಮಲ್ಕೊಂಡು ಹೋಗ್ತಾ ಇದ್ದಾರೆ ಇದ್ರ ಮೇಲೆ. ಕೆನು ಕೆನು ಅಂತಾರೆ ಅದಕ್ಕೆ. ಆರಾಮಾಗಿ ಮಲ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಆನಂದವಾಗೆ. ಅವರೇ ತೂಕೊಂಡು ಈಜು ಬರೋರು ಚೆನ್ನಾಗೆ, ಅದಕ್ಕೆ ಯಾವ ಭಯನೂ ಇಲ್ಲದೆ ಹೋಗ್ತಾ ಇದ್ದಾರೆ. ಎಕ್ಸಲೆಂಟ್. ಇಲ್ಲಿ ಮನೆ ಕಟ್ಕೊಂಡಿರೋರ್ಗಂತೂ ವ್ಯೂನೋ ವ್ಯೂ, ಆನಂದವೋ ಆನಂದ ಇಲ್ಲಿಂದ. ಅಷ್ಟೇ, ಎಂಜಾಯ್ ಮಾಡಿ. ಈ ಕಡೆಗೆ ಬಂದಾಗ ನೀವು ಸಿಡ್ನಿ ಕಡೆಗೆ ಏನಾದ್ರು ಬಂದರೆ, ಔಟ್ಸ್ಕರ್ಟ್ಸಿಗೆ ಏನಾದ್ರು ಬರೋ ಪ್ಲ್ಯಾನ್ ಇದ್ದರೆ, ಆವಾಗ ನೀವು ಏನಾದ್ರು ಕೇಳ್ಕೊಂಡು ಅಥವಾ ಗೂಗಲ್ ಆಂಟಿನ ಕೇಳ್ಕೊಂಡು ನೇಪಿಯನ್ ರಿವರ್ ವಾಕ್ ಅಂತ ಹಾಕಿ ಆರಾಮಾಗಿ ಬರುತ್ತೆ ನೋಡಿ. ಈ ಥರ ಎಲ್ಲ ಜಾಗದಲ್ಲಿ ಹೋಗ್ಬಿಟ್ಟು ಹತ್ತಿರ ಹೋಗಿ ರಿವರ್ ಗಿವರ್ ಎಲ್ಲ ನೋಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಓಕೆ, ಮತ್ತೆ ತಿರ್ಗಾ ತಿರ್ಗಾ ವೀಡಿಯೋ ನೋಡ್ಕೊಂಡು ಎಂಜಾಯ್ ಮಾಡಿ. ಈ ದೃಶ್ಯದಿಂದನೇ ಆನಂದ ಆಗುತ್ತೆ. ತುಂಬ ನೀವು ಸ್ಟ್ರೆಸ್ಸಲ್ಲಿರೋದು, ಕೋಪ ಬರೋದು ಅಥವಾ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ ಈ ಥರ ವೀಡಿಯೋಗಳು ನೀವು ನೋಡಿದ್ರೆ ಆನ್ಲೈನು ಈ ಥರ ನೇಚರ್ನ ನೀವು ನೋಡ್ತಾ ಇದ್ರೆ ಅದೊಂಥರ ನಿಮಗೆ ಹೆಲ್ತ್ಗೂ ಇಂಪ್ರೂವ್ ಆಗುತ್ತೆ, ಮೈಂಡ್ಗೂ ಇಂಪ್ರೂವ್ ಆಗುತ್ತೆ. ಒಳ್ಳೆಯದು ಎರಡು ಕಡೆಗೂ. ಎಂಜಾಯ್ ಮಾಡಿ, ಆರಾಮಾಗಿ ಕಾಫಿ ಟೀ ಕುಡ್ಕೊಂಡು ಈ ನೇಚರನ್ನು ನೋಡಿ. ಇಲ್ಲಿ ಬಂದಷ್ಟೇ ಖುಷಿಯಾಗತ್ತೆ ನಿಮಗೂ. ಆದಷ್ಟು ಬೇಗ ಒಂದು ಟ್ರಿಪ್ ಹಾಕ್ಕೊಳ್ಳಿ. ಹಾಕ್ಕೊಂಡು ನಾನು ತೋರಿಸೋ ಜಾಗಗಳಿಗೆಲ್ಲ ನೀವು ಬಂದ್ಬಿಟ್ಟು ನೀವು ಒಂದು ಸ್ವಲ್ಪ ಖುಷಿ ಪಡಿ, ಒಳ್ಳೆ ಗಾಳಿ ಕುಡೀರಿ, ಹಾಗೆ ಗಾಳಿ ಜೊತೆಗೆ ಇಲ್ಲಿ ಕಾಫಿ ಟೀನು ಕುಡ್ಕೊಳ್ಳಿ ಬಂದ್ಬಿಟ್ಟು. ಒಳ್ಳೇದಾಗಲಿ ಎಲ್ಲರಿಗೂ. ಜೈ ಶ್ರೀರಾಮ್.